Hello friends, ಎಲ್ಲರಿಗೂ ನಮಸ್ಕಾರಗಳು. Sai Gayatri By Saikiran ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ಫ್ರೆಂಡ್ಸ್, ನಾನು ನಿಮಗೆ ಒಂದು ವಿವರದಲ್ಲಿ ನಾಗರ ಪಂಚಮಿ ಹಬ್ಬ ಯಾವಾಗ, ಹಾಗೆ ಅದರ ಮಹತ್ವವೇನು, ಆಚರಣೆ ಮಾಡುವ ಸಂಪೂರ್ಣ ವಿಧಾನವನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಬನ್ನಿ ನೋಡೋಣಂತೆ. ಮೊದಲು ನಾನು ನಿಮಗೆ ನಾಗರ ಪಂಚಮಿ ಹಬ್ಬ ಯಾವಾಗ ಅಂತ ತಿಳಿಸ್ಕೊಟ್ಬಿಡ್ತೀನಿ. ಶ್ರಾವಣ ಮಾಸದ ಶುಕ್ಲ ಪಕ್ಷದ ಪಂಚಮಿ ತಿಥಿ ನಮಗೆ ಪ್ರಾರಂಭವಾಗುವಂಥದ್ದು ಆಗಸ್ಟ್ ಒಂಬತ್ತನೇ ತಾರೀಕು ಶುಕ್ರವಾರ ಮಧ್ಯರಾತ್ರಿ ಹನ್ನೆರಡು ಗಂಟೆ ಮೂವತ್ತೇಳು ನಿಮಿಷಕ್ಕೆ ಪ್ರಾರಂಭವಾದರೆ, ಹತ್ತನೇ ತಾರೀಕು ಶನಿವಾರ ಬೆಳಿಗ್ಗೆ ಬೆಳಗಿನ ಜಾವ ಮೂರು ಗಂಟೆ ಹದಿನೈದು ನಿಮಿಷಕ್ಕೆ ಮುಕ್ತಾಯಗೊಳ್ಳುತ್ತದೆ. ಸೊ ನಾವು ಒಂದು ಉದಯದ ತಿಥಿ ಗಣನೆ ತೆಗೆದುಕೊಂಡು ಶುಕ್ರವಾರ ಆಚರಣೆ ಮಾಡ್ತೀವಿ. ಈ ಸಹ ತುಂಬಾ ವಿಶೇಷವಾದದ್ದು. ಸಂಪತ್ ಶುಕ್ರವಾರ ಶುಕ್ರ ಗೌರಿ ಪೂಜೆ ಸಹ ಆಚರಣೆ ಮಾಡ್ತೀವಿ. ಹಾಗೆ ಅದ್ರ ಜೊತೆಗೇನೆ ನಾವು ಈ ನಾಗರ ಪಂಚಮಿ ಹಬ್ಬವನ್ನು ಸಹ ಆಚರಣೆ ಮಾಡ್ತೀವಿ. ಈ ನಾಗರ ಪಂಚಮಿ ಹಬ್ಬ ತುಂಬಾ ವಿಶೇಷವಾದದ್ದು. ಹಾಗೆ ಹಾಗೆ ಈಗಾಗಲೇ ನನಗೆ ಒಂದು ಶುಕ್ರ ಗೌರಿಯ ಸಂಪೂರ್ಣವಾದ ಪೂಜಾ ವಿಧಾನ ತಿಳಿಸ್ಕೊಟ್ಟಿದ್ದೆ. ಆ ವಿಡಿಯೋವನ್ನು ಸಹ ನೀವು ನೋಡಬಹುದು. ಈ ನಾಗರ ಪಂಚಮಿ ದಿವಸ ನೀವು ನಾಗಪ್ಪನಿಗೆ ತನಿ ಎರೆದು, ಅಂದರೆ ಹಾಲು ತುಪ್ಪವನ್ನು ಹಾಕಿ ನೀವು ನೀವು ಪೂಜೆಯನ್ನು ಮಾಡಬೇಕಾಗಿರುತ್ತದೆ. ಇವತ್ತಿನ ದಿವಸ ನೀವು ಉಪವಾಸವಿದ್ದು ಪೂಜೆಯನ್ನು ಮಾಡಬೇಕಾಗಿರುತ್ತದೆ. ನೀವು ಆ ನಾಗರ ಪಂಚಮಿ ಹಬ್ಬ ದಿನ ಹಂಚನ್ನು ಇಡುವುದು, ಡೀಪ್ ಫ್ರೈ ಮಾಡಬ ಮಾಡುವುದು, ಬಜ್ಜಿ, ಪಕೋಡ, ನಂತರ ರೊಟ್ಟಿ, ಚಪಾತಿ, ದೋಸೆ ಈ ಥರ ಸಹ ನೀವು ಮಾಡಲು ಬರುವುದಿಲ್ಲ. ಹಾಗೆ ಖಾರದ ಒಂದು ಒಗ್ಗರಣೆ ಹಾಕುವುದು ಅದು ಸಹ ನಾವು ಮಾಡಲು ಬರುವುದಿಲ್ಲ. ಯಾಕೆ ಮಾಡಬಾರ್ದಂದರೆ ಆ ರೀತಿ ನಾವು ಒಂದು ಮಾಡುವುದರಿಂದ ನಾಗಪ್ಪನಿಗೆ, ಅಂದರೆ ಸರ್ಪ ದೇವರಿಗೆ ಮೈಯೆಲ್ಲ ಉರಿ ಆಗ್ತದೆ ಅಂತೆ. ಸೊ ಆ ಸರ್ಪ ದೇವರಿಗೆ ಸ್ವಲ್ಪ ಮಟ್ಟಿಗೆ ಆದರೂ ಉರಿ ಆಗಿದ್ರೆ ಅದು ದೋಷ ನಮ್ಮ ಕುಟುಂಬದ ಮೇಲೇ ಬರುವಂಥದ್ದು. ಸೊ ಆದ್ದರಿಂದ ನೀವು ಈ ಪೂಜೆಯನ್ನು ಸ್ವಲ್ಪ ಮಡಿಯಿಂದಲೇ ನೀವು ಆಚರಣೆ ಮಾಡಬೇಕಾಗುತ್ತೆ. ಒಂದು ವೇಳೆ ಮಡಿ ತಪ್ಪಿದ್ದೇ ಆದಲ್ಲಿ ನಾನಾ ಸಂಕಷ್ಟಗಳನ್ನು ಸಹ ನೀವು ಅನುಭವಿಸಬೇಕಾಗುತ್ತದೆ. ಕೆಲವರು ಈ ನಾಗರ ಪಂಚಮಿ ಹಬ್ಬದಂದು ಹುತ್ತಕ್ಕೆ ಹಾಲು ಹಾಕ್ತಾರೆ. ಅದ್ರ ಬಗ್ಗೆ ನಾನು ನಿಮಗೆ ಒಂದು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ಏನು ಮಾಡಬೇಕು ಏನು ಮಾಡಬಾರ್ದಂತ. ಹಾಗೆ ಕೆಲವರು ಸರ್ಪದ ಒಂದು ರಂಗೋಲಿ ಹಾಗೆ ವಿಗ್ರಹಗಳನ್ನು ಮಾಡಿಕೊಂಡು ಸಹ ಪೂಜೆ ಮಾಡ್ತಾರೆ. ಆಯಾ ಒಂದು ಮನೆತನದ ಪ್ರಕಾರ ಅವರು ಮಾಡ್ತಾರೆ. ಆದರೆ ಯಾರೋ ಹೇಳಿದ್ರಂತ ನೀವು ಮಾಡಿದ್ರು ಮಾತ್ರ ಹೋಗ್ಬೇಡಿ. ಏನೇನೋ ನೀವು ಮಾಡಿದರೆ ಏನೇನೋ ಫಲಗಳು ಸಹ ನೀವು ಅನುಭವಿಸಬೇಕಾಗುತ್ತದೆ. ಅದು ಅಂದರೆ ನೀವು ನೀವು ಪೂಜೆಯನ್ನು ಈ ನಾಗರ ಪಂಚಮಿ ಹಬ್ಬವನ್ನು ಶುಕ್ರವಾರ ಆಚರಣೆ ಮಾಡ್ತೀವಿ. ಗುರುವಾರನೇ ಸ್ವಲ್ಪ ಮಟ್ಟಿಗೆ ಅಂದರೆ ಅವಲಕ್ಕಿಗೆ ಒಂದು ಒಗ್ಗರಣೆ ಹಾಕ್ಕೊಂಡು ತೆಗೆದು ಒಂದು ಇಡುವಂಥದ್ದು. ಹಾಗೆ ಉಂಡೆಗಳನ್ನು ನೀವು ಮಾಡ್ಕೊಂಡಿರಿ, ರವೆ ಉಂಡೆ, ಬೂಂದಿ ಲಡ್ಡು ಈ ಥರ ನೀವು ಮಾಡ್ಕೋಬಹುದು. ಯಾಕಂದರೆ ನಾವು ನಾಗರ ಪಂಚಮಿ ಹಬ್ಬದ ದಿವಸ ಉಪವಾಸವಿದ್ದು ಪೂಜೆ ಮಾಡ್ತೀವಿ. ಆವತ್ತಿನ ದಿವಸ ನೀವು ಈ ಥರ ನೀವು ಸೇವನೆ ಮಾಡಬಹುದು. ಆದರೆ ಹಂಚನ್ನು ಮಾತ್ರ ನೀವು ಡೀಪ್ ಫ್ರೈ ಮಾಡೋದು ಮಾತ್ರ ಬರುವುದಿಲ್ಲ. ಹಾಗೆ ಖಾರದ ಅಂದರೆ ಒಗ್ಗರಣೆಯನ್ನು ಹಾಕೋದು ಸಹ ಬರುವುದಿಲ್ಲ. ಇಷ್ಟು ನೀವು ಕಟ್ಟುನಿಟ್ಟಾಗಿ ನೀವು ಒಂದು ಈ ನಾಗರ ಪಂಚಮಿ ಹಬ್ಬವನ್ನು ಆಚರಣೆ ಮಾಡಬೇಕಾಗುತ್ತದೆ. ಹಾಗೆ ನಾಗಪ್ಪನಿಗೆ ಹಾಲು ಎರೆಯುವಾಗ, ಅಂದರೆ ತೆನೆ ಒಂದು ಎರೆಯುವಾಗ ಕೊಬ್ಬರಿ ಬಟ್ಲಿಂದ ನೀವು ತನಿ ಎರೆಯುತ್ತೀರಿ. ಆ ಕೊಬ್ಬರಿ ಬಟ್ಲನ್ನು ಏನು ಮಾಡಬೇಕಂದ್ರೆ ನೀವು ಅದನ್ನು ಪೀಸ್ ಪೀಸ್ ಮಾಡಿಕೊಂಡು ಪ್ರಸಾದ ರೂಪವಾಗಿ ಸಹ ಸಿದ್ಧತೆ ಮಾಡ್ಕೋಬಹುದು. ಹಾಗೆ ಚಿಗಲಿ ತಂಬಿಟ್ಟು ನೀವು ಪ್ರಸಾದ ರೂಪವಾಗಿ ಇಟ್ಟು ನೀವು ಪೂಜೆ ಮಾಡಬೇಕಾಗುತ್ತದೆ. ಹಾಗೆ ಹಸಿ ಹಾಲು, ನಾಗಪ್ಪನಿಗೆ ಹಸಿ ನಾವು ಪ್ರಸಾದ ರೂಪವಾಗಿ ಇಡುವುದು ತುಂಬಾ ಒಂದು ಪ್ರೀತಿ. ಆದ್ದರಿಂದ ನಾವು ಹಸಿದನ್ನೇ ಇಡುವುದು ತುಂಬಾ ಶ್ರೇಷ್ಠವಾದದ್ದು. ಅದರ ತಿರುಗು ದಿನ ಅಂದರೆ ಇವತ್ತು ಶುಕ್ರವಾರ ನಾವು ನಾಗರಪಂಚಮಿ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀರಿ ಅಂದರೆ ಅದರ ತಿರುಗು ದಿನ ಅಂದರೆ ಶನಿವಾರ ನಾವು ನಾಗಪ್ಪನಿಗೆ ಒಂದು ಹಯಗ್ರೀವ ಪ್ರಸಾದವನ್ನು ಮಾಡಿಕೊಂಡು ಪ್ರಸಾದವನ್ನು ಇಟ್ಟು ನೀವು ಉಪವಾಸವನ್ನು ಬಿಡಬೇಕಾಗುತ್ತದೆ. ನೀವು ಮೊದಲು ನೀವು ನಾಗಪ್ಪನಿಗೆ ಒಂದು ಪ್ರಸಾದ ರೂಪವಾಗಿ ಇಟ್ಟು, ಅಂದರೆ ನೀವು ಅನ್ನದಿಂದ ಮಾತ್ರ ಪ್ರಸಾದ ಮಾಡಲು ಬರುವುದಿಲ್ಲ, ಹೆಸರು ಬೇಳೆಯನ್ನು ಹಾಕಿ ನೀವು ಹಯಗ್ರೀವ ಮಾಡಬೇಕಾಗುತ್ತದೆ. ಆ ಒಂದು ಆ ಒಂದು ಹಯಗ್ರೀವವನ್ನು ಮಾಡಿಕೊಂಡು ಪ್ರಸಾದ ರೂಪವಾಗಿ ಇಟ್ಟು ನೀವು ಸಹ ಅದನ್ನು ಸೇವನೆ ಮಾಡಿ ಉಪವಾಸವನ್ನು ಬಿಡಬೇಕಾಗಿರುತ್ತದೆ. ಇಷ್ಟು ನೀವು ಒಂದು ಒಂದು ಆವತ್ತಿನ ದಿವಸ ಪಾಲನೆ ಮಾಡಿಕೊಂಡಿರುವಂಥ ಒಂದು ನಿಯಮ. ಹಾಗೆ ಬ್ರಹ್ಮಚರ್ಯವನ್ನು ನೀವು ಪಾಲನೆ ಮಾಡಬೇಕು. ಇಷ್ಟು ನೀವು ಪಾಲನೆ ಮಾಡ್ಕೋಬೇಕಾಗಿರುವಂಥದ್ದು. ನೋಡಲ್ಲ ಫ್ರೆಂಡ್ಸ್, ನಾನು ನಿಮಗೆ ನಾಗರ ಪಂಚಮಿ ಯಾವಾಗ, ಮಹತ್ವ ಏನು, ಸಂಪೂರ್ಣವಾದ ಮಾಹಿತಿಗಳನ್ನು ಕೊಟ್ಟಿದ್ದೇನೆ. ಮುಂದಿನ ವಿಡಿಯೋದಲ್ಲಿ ಸಂಪೂರ್ಣವಾದ ಪೂಜಾ ವಿಧಾನ ಸಹ ತಿಳಿಸ್ಕೊಡ್ತಾ ಹೋಗ್ತೀನಿ. ಇದು ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾವುದೇ ಕಾರಣಕ್ಕೂ ಪ್ಲೀಸ್ ಫ್ರೆಂಡ್ಸ್ ನಾನು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you.